So welcome back on video guys. So ಈ ವಿಡಿಯೋ ಎಲ್ಲ ಮಾಡ್ತಾ ಇದ್ದೀವಿ ಮುಕಳೆಪ್ಪ ರಿಯಲ್ ಟೀಮ್ ಅಂತ ಒಂದು ಚಾನೆಲ್ ಇದೆ. ಸೊ ಕನ್ನಡ ಉತ್ತರ ಕರ್ನಾಟಕ ವಿಡಿಯೋ ಮಾಡ್ತಾರೆ. ಸೊ ಅವರ ಚಾನಲನ್ನು ರಿವ್ಯೂ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀವಿ ವಿಡಿಯೋನ ಯಾವ ಥರ ಮಾಡ್ತಾರೆ ಇವರು. ಓಕೆ, ಫಸ್ಟ್
ಐತಿ ಸುಂದರಿ ಮೈ ಚಿಚ್ಚ ಗಿಚ್ಚೈತಿ, ಊರೆಲ್ಲ ನಿನ್ನ ಹಿಂದ ಹುಚ್ಚೈತಿ.
ಸ್ಟಾರ್ಟಪ್ಪಲ್ಲಿ ಡ್ಯಾನ್ಸ್ ಇದೆ. 3 ಡೇಸ್ ಆಗಿದೆ ಇವರು ಹಾಕಿ ಈಗ ವಿಡಿಯೋನ.
ಇವ ಬಾಜು ಮನ್ಯಾವ ಬಾಡ್ಯಾನ ಮಗ ಬೆಳಿಗ್ಗೆ ಆತಂದ್ರ ಹಾಡು ಹಚ್ಚಿ ಬಿಡ್ತಾನ ನೋಡಪ್ಪ. ಇಲ್ಲಿ ಮಕ್ಕೊಂಡಿರ್ತೀನಿ, ಕಿವ್ಯಾಗ ದಾಡ್ಡ ಬಾಡ್ಡ ದಾಡ್ಡ ಬಾಡ್ಡ ಹಾಡಿನ ಸೌಂಡ ಕೇಳಿಸ್ತೈತಿ. ಬಿಟ್ಟಂಗ್ ಬಿಟ್ಟಂಗ್ ಭಾಳ ಮಾಡಾಕತ್ತಾನಿವ. ಐತ್ ತಡಿ, ಇವಂಗ್ ಮಾಡ್ತೀನಿ ಮತ್ತೆ. ಹೊರಗ್ ಬರ್ರಿ ಇಲ್ಲ, ಹೊರಗ್ ಬರ್ರಿ ಇಲ್ಲಿ ಸ್ವಲ್ಪ.
ಏನಾತ್ರಿ ಅಣ್ಣಾರ?
ಹಾಡು ಅಷ್ಟ್ಯಾಕ ಜೋರ್ ಹಚ್ಚಾಕತ್ತೀರಿ ಅದನ್ನ? ಹಾ, ಮಕ್ಕೊಂಡಿರ್ತೇನಿ ಹಂಗ ಹಚ್ಚಿ ಬಿಡ್ತೀರಿಪ್ಪ, ಡಿಸ್ಟರ್ಬ್ ಮಾಡಾಕತ್ತಿ ಬಿಡ್ತೀರಿ ಬೆಳಿಗ್ಗೆ. ಸ್ವಲ್ಪ ಸೌಂಡ್ ಕಡಿಮೆ ಇಡ್ಬೇಕ್ರಿ.
ಅಲ್ರಿ, ನಾವು ಹಚ್ಚದೆ ಬಿಡ್ತೇವೆ, ನೀವೇನ್ ಕೇಳ್ತೀರಿ ಅದು ನಮ್ಗೆ?
ಅಲ್ರಿ, ಆಜು ಬಾಜು ಮಕ್ಕೊಂಡಿರ್ತೇವೆ ಅನ್ನೋದು ಖಬರ್ ಇಲ್ಲ ನಿಮ್ಗೆ. ಬೆಳಿಗ್ಗೆ ಎದ್ದು ಹಾಡು ಹಚ್ಚಿ ಕುಣ್ದ್ಯಾಡಾಕತ್ತಿ ಬಿಡ್ತೀರಿ, ಕಿವ್ಯಾಗಿಲ್ಲ ದಡ್ಡ ಬಡ್ಡ ದಡ್ಡ ಬಡ್ಡ ಅದ ಸೌಂಡ್ ಬರ್ತೈತ್ರಿಪ್ಪ. ಹಾ, ಹಿಂಗ್ ಮಾಡೋದು ಯಾರ?
ಏನಾತ್ರಿ ಅಣ್ಣವ್ರ ನಿಮೀಗ?
ಅಲ್ರಿ ಅಕ್ಕಾರ, ಆಜು ಬಾಜು ಮಂದಿ ಇರ್ತೇವಿ, ನೀವು ಹಾಡು ಹಚ್ಚಿ ಹಿಂಗೆ ಡಿಸ್ಟರ್ಬ್ ಮಾಡಿದ್ರೆ ಸರಿ ಅನಸ್ತೈತ್ರಿ ನಿಮ್ಗಿದ?
ಅಣ್ಣವ್ರ, ನಾವು ಅದನ್ನ ರೊಕ್ಕ ಕೊಟ್ಟು ತಂದೀವಿ. ನಾವು ಜಾಸ್ತಿ ಆದ್ರೂ ಹಚ್ತೀವಿ, ಹಗುರಾದ್ರೂ ಹಚ್ತೀವಿ. ನೀವೇನ್ ಕೇಳ್ತೀರ ಅದನ್ನ?
ಹೌದ್ರಿ,
ಬರಬ್ಬರ ಬರಬ್ಬರ. ಅಲ್ರಿ ಅಣ್ಣ, ಹಗುರ ಹಚ್ಚಿ ಕೇಳೋದಿತ್ತಂದ್ರ ನಮ್ಮ ಫೋನ್ದಾಗ ಕೇಳ್ತಿದ್ವಿ ನಾವು, ಸ್ಪೀಕರ್ದಾಗ ಯಾಕೆ ಹಚ್ತಿದ್ವಿ ರೀ ನಾವು?
ಬರಬರಿ. ಹಚ್ಚಿರಿ ಹಚ್ಚಿರಿ. ಹಾ, ನಿಮ್ಮ ಮನ್ಯಾಗ ಅಟ್ಟ ಕೇಳಿಸ್ಬೇಕು ಅಷ್ಟು ಸೌಂಡ್ ಇಡ್ರಿ ನೀವು. ಊರ್ ಮಂದಿಗೆ ಕೇಳ್ಸಾಕ ನಿಂತೀರಿ ನೀವು? ಹಾ,
ಹೌದ್ರಿಪ್ಪ ಹೌದ್ರಿ, ನಾವು ಪೂರಾ ಜೋರಾಗಿ ಕೇಳೋರು ನೋಡ್ರಿ.
ಅಲ್ರಿ, ಆಜು ಬಾಜು ಇರ್ತಾವಲ್ರಿ, ನಾವು ಹಂಗ ಮಾಡಿದ್ರ ನಿಮ್ಗೆ ಡಿಸ್ಟರ್ಬ್ ಮಾಡಿದ್ರ ನಿಮ್ಗೆ ಹಂಗ ಆಕೈತೆ ಹೇಳ್ರಿ ನೀವು.
ಮಾಡ್ರಿ, ಯಾರು ಬೇಡ ಅಂತಾರೆ?
ಹೌದ್ರಿ, ಮಾಡ್ಬೇಕಲ್ರಿ.
ಹಾ ಮಾಡ್ರಿ,
ಆತ್ರಿ, ಇವತ್ತಿನ ಮಾಡ್ತೇನೆ. ನೀವು ಹಾಡು ಹಚ್ಚಿರಲ್ಲ ಹಚ್ಚಿರಿ ನೀವು.
ಹಚ್ರಿ.
ಎಟ್ ಹಚ್ತೀರಿ ಹಚ್ಚಿರಿ ನೀವು. ಸೌಂಡ್ ಎಟ್ ಇಡ್ತೀರಲ್ಲ ಅಟ್ ಇಡ್ರಿ ನೀವು. ನನಗೂ ನಮ್ಮ ದೋಸ್ತ ಡಿಜೆದವ ಪರಿಚಯ ಅದಾನ. ನಾನು ಏನು ಮಾಡ್ತೇನೆ ಹೇಳ್ರಿ, ಇಲ್ಲಿ ನಿಮ್ಮ ಮನೆ ಮುಂದನ ಹಚ್ತೇನೆ ಡಿಜೆ ಅದನ್ನ. ಸೌಂಡ್ ಫುಲ್ ಇಟ್ಟೆ ನಿಮ್ಮ ಮನ್ಯಾಗ ಎಲ್ಲ ನಿಮ್ಮ ಕಿವಿ ಹರಿದ ರಕ್ತ ಬರ್ಬೇಕು ಹಂಗೆ ಹಚ್ತೇನೆ ಸೌಂಡ್ ನೋಡುವಂತೀರಿ ನೀವು. ಹಾ, ನಾವು ಕೇಳ್ತೇವ್ರಿ, ನಾವು ಕೇಳೋರು, ನಾವು ಕುಡಿದಾಡ್ತೇವಿಲ್ಲ ನಿಮ್ಮ ಮನೆ ಮುಂದೆ ಕುಡಿದಾಡ್ತೇವೆ ನಾವು. ಹಾಡು ಹಚ್ಚಿ ಹಚ್ಚಿರಿ, ಹಾಡು ಹಚ್ಚಿರಿ ಹೋಗ್ರಿ ನೀವು.
ಬ್ಯಾಡ ತಗೋರ, ಹಗರ್ ಹಚ್ಚೋಣ ಅಂತ. ಏ ಅಣ್ಣ, ಏನು ತಪ್ಪು ತಿಳ್ಕೊಬೇಡ್ರಿ, ಹಗರ್ ಹಚ್ತೇವೆ ತಗೋರಿ, ತಲೆ ಕೆಡ್ಸ್ಕೊಬೇಡ್ರಿ.
ಹ್ಞೂ,
ಆತು ರೀ, ಸಮಾಧಾನ ರೀ ಅಣ್ಣಾರ.
ಹಗರ್ ಹಚ್ಚಿರಿ ಸ್ವಲ್ಪ ಹಾಡ.
ಹ್ಞೂ ಹ್ಞೂ ರೀ ಅಣ್ಣ, ಹೌದು ಹಾಂ ರೀ,
ಯಾಕೆ ಹೇಳ್ರಿ, ಮಕ್ಕೊಂಡಿರ್ತೇವಿ, ಒಮ್ಮೆ ಮಕ್ಕೊಂಡಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ರ ಏನು ಮಾಡ್ತೀರಿ ಹೇಳ್ರಿ?
ಹಾಂ ಹೌದ್ರಿ, ಅದು ಕರೆ ಐತ್ರಿ.
ನಿಮ್ಮ ಮೇಲೆ ಬರ್ತೈತಿಲ್ರಿ.
ಬರ್ತೈತಿ ಬರ್ತೈತಿ.
ಹೌದಿಲ್ರಿ? ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ ನೀವು.
ನಡಿಯ ನಡಿಯ, ಒಳಗೆ ನಡಿ ನಡಿ.
ಆಜು ಬಾಜು ಇರ್ತೇವಂದ್ರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಹೌದಿಲ್ರಿ?
ಹ್ಞೂ ಹ್ಞೂ ರೀ ಅಣ್ಣ, ಆತು ಆತು ರೀ ಅಣ್ಣ, ಹ್ಞೂ
ಹೊಟ್ಟಿಗೆ ಅನ್ನ ತಿಂತೀರಿ, ಮತ್ತೆ ಏನಾರು ತಿಂತೀರಿ ನೀವು.
ಆತು ರೀ ಅಣ್ಣ, ಹ್ಞೂ ರೀ ನೀವು.
ಸೌಂಡ್ ಕಡಿಮೆ ಇಡ್ರಿ.
ಹಾಂ ರೀ.
ಅಣ್ಣಾರೇ ಅಣ್ಣಾರೇ, ಸಿಲಿಂಡರ್ ಬಂದೈತ್ ಬರ್ರಿ.
ಸಿಲಿಂಡರ್ ಬಂದೈತ್ರಿ?
ಹಾಂ ರೀ, ಬುಕ್ ತೊಂಬರ್ರಿ.
ಚಲೋ ಮಾಡಿದ್ರಿ ಸಿಲಿಂಡರ್ ಲಘು ತಂದಿದ್ದ. ಯಾಕೆ ಹೇಳ್ರಿ, ಇನ್ನೊಂದ್ 2 ದಿನದಾಗ ಮನ್ಯಾಗ ಖಾಲಿ ಆಕಿತ್ತ ಸಿಲಿಂಡರ್.
ಹಾಂ.
ಮತ್ ನನ್ನ ಹೆಂಡತಿ ಹೋಗೋತಿದ್ಲ ರೀ ನನ್ನ ಹೆಸ್ರ ಮೇಲೆ ಸಿಲಿಂಡರ್.
ಸೊ ವಿಡಿಯೋದಲ್ಲಿ ಸ್ಟೋರಿನ ಹಾಕಿ ಮಾಡಿದ್ದಾರೆ. ಸೊ ಸ್ಟೋರಿ ಯಾವ ಥರ ಇದೆ ಅಂದರೆ ಸ್ವಲ್ಪ ರಿಯಲಲ್ಲಿ ಇದೆ ಸ್ಟೋರಿನ. ಸೊ ರಿಯಲಲ್ಲಿ ಅಂದರೆ ರಿಯಲ್ ಲೈಫಲ್ಲಿ ಯಾವ ಥರ ನಡೆಯುತ್ತೆ ಅಂದರೆ ಆ ಥರ ವಿಡಿಯೋ ಮಾಡಿದ್ದಾರೆ. ಸೊ ವಿಡಿಯೋನ ನಾನು ಪೂರ್ಣವಾಗಿ ನೋಡ್ತೀನಿ. ಸೊ ಯಾರು ಹೊಸದಾಗಿದ್ದೀರಾ ಹೋಗಿ ವಿಡಿಯೋನ ನೋಡಿ, ಅವ್ರದ್ದು ಬಹಳ ಚಲೋ ಮಾಡ್ತಾ ಇದ್ದಾರೆ ವಿಡಿಯೋನ. ಏನಿದು ಟೆಜರಿ ಯಾಕೆ ತೆಗದಿ ಅತಿ ಸ್ವತಃ ಜಗಳ ಸೊಸಿ ಜಗಳ ಸೊಸಿ ಜಗಳ. ಸೊ ನೋಡಿ ಪೂರಾ ವಿಡಿಯೋ ಬಯೋದಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ, ವಿಡಿಯೋ ಲಿಂಕನ್ನು. ಹೋಗಿ ವಿಡಿಯೋನ ಪೂರಾ ನೋಡಿ. 7.9K likes ಇದೆ. ಈಗ ಜಲ್ದಿ ಹೋಗಿ ಒಂದು 8 to 9 10Kಯನ್ನು ತಲುಪಿಸಿ ಲೈಕ್ಸನ್ನು. ಸೊ ಮತ್ತೊಮ್ಮೆ ಸಿಗೋಣ. ಇನ್ನೊಂದು ಡಾಕ್ಟರ್ ಬ್ರೋ ಅವರ ರಿವ್ಯೂ ಮಾಡ್ಬೇಕಂತ ಇದ್ದೀನಿ. ಸೊ ಅವ್ರದ್ದು ನೋಡೋಣ ಯಾವ ಥರ ವಿಡಿಯೋ ಮಾಡ್ತಾರೆ. ಈಗ ನಾನು ಇದನ್ನು ವಿಡಿಯೋ ಪೂರ ನೋಡ್ತೀನಿ. ಅಲ್ಲಿ ತನಕ thank you for watching.